ಬಂಧುಗಳೇ ನಮಸ್ಕಾರ, ಹೇಗಿದ್ರಿ ನೀವೆಲ್ಲರೂ? ನಾನು ಸುಬ್ರಹ್ಮಣ್ಯ ಎಸ್ ಹಂಡಿಗೆ. ಬಂಧುಗಳೇ, ಇವರ ಹೆಸರು ಐಶಾನಿ ಅಂತ, ಶುಭಂ ಅವರ ಪತ್ನಿ. ಈ shubham dwivedi ಯಾರು ಅಂದ್ರೆ ಈ ಪಹಲ್ಗಾಮ್ ದಾಳಿಯ ಸಂದರ್ಭದಲ್ಲಿ ಮೊದಲು ಪ್ರಾಣವನ್ನ ಕಳ್ಕೊಂಡಂತ ವ್ಯಕ್ತಿ. ಇದೀಗ ಆ ಶುಭಂ ಪತ್ನಿಯಾಗಿರುವಂತಹ ಐಶಾನಿ ಕೇಂದ್ರ ಸರ್ಕಾರ ಹಾಗೆ ಬಿಸಿಸಿಐ ವಿರುದ್ಧ ತೀವ್ರ ಆಕ್ರೋಶವನ್ನು ಹೊರಹಾಕ್ತಿದ್ದಾರೆ. ಅದಕ್ಕೆ ಕಾರಣ ಇವತ್ತು ಭಾರತ ಮತ್ತು ಪಾಕಿಸ್ತಾನದ ನಡುವೆ ಪಂದ್ಯ ನಡೀತಾ ಇದೆ. ಹೀಗಾಗಿ ಅವರು ಪ್ರಶ್ನಿಸ್ತಾ ಇದ್ದಾರೆ, ಇಪ್ಪತ್ತ ಆರು ಪ್ರಾಣಕ್ಕಾಗಾದ್ರೆ ಬೆಲೆ ಇಲ್ವಾ? ಮಾನವೀಯತೆ, ದೇಶ ಪ್ರೇಮ ಎಲ್ಲ ಮಾತಾಡ್ತಾ ಇದ್ರಲ್ಲಿ ಎಲ್ಲಿ ಹೋಯ್ತು ಇದೆಲ್ಲವೂ ಕೂಡ? ಜೊತೆಗೆ ಈ ಮ್ಯಾಚ್ ಅನ್ನ ಪ್ರಸಾರ ಮಾಡ್ತಿರುವಂತ ಟಿವಿ ವಾಹಿನಿ, ಜಾಹೀರಾತು ನೀಡ್ತಿರುವಂತ ಕಂಪನಿ, ಆಡ್ತಿರುವಂತ ಆಟಗಾರರು ಎಲ್ಲರನ್ನೂ ಸೇರಿಸಿ ಅವರು ಪ್ರಶ್ನೆಯನ್ನ ಮಾಡ್ತಿದ್ದಾರೆ. ಸಂಕಟ ನೋವಿನಿಂದ ಆಕ್ರೋಶವನ್ನ ಹೊರಹಾಕ್ತಾ ಇದ್ದಾರೆ. ಒಂದು ವೇಳೆ ಐಶಾನಿ ಬಗ್ಗೆ ಒಂದು ಎರಡು ಮಾತನ್ನ ಹೇಳಲೇಬೇಕು. ಆ ಸಂದರ್ಭದಲ್ಲಿ ಅವರ ಫೋಟೋ ವಿಪರೀತ ವೈರಲ್ ಆಗಿತ್ತು, ನೀವೆಲ್ಲರೂ ಕೂಡ ಗಮನಿಸಿರ್ತೀರಿ. ಗಂಡನ ದೇಹದ ಪಕ್ಕೆ ಪಕ್ಕ ಕುಳಿತುಕೊಂಡು ಅಳ್ತಾ ಇರುವಂತಹ ಫೋಟೋ ಅದು. ಅವರು ಮದುವೆ ಆಗಿದ್ದು ಫೆಬ್ರವರಿ ಹನ್ನೆರಡನೇ ತಾರೀಕು, ಉತ್ತರ ಪ್ರದೇಶದ ಕಾನ್ಪುರ ಮೂಲದ ಶುಭಂ ಅವರನ್ನ ಮದುವೆ ಆಗಿದ್ರು. ಮದುವೆಯಾಗಿ ಬರೀ ಎರಡು ತಿಂಗಳಿಗೆ ತನ್ನ ಗಂಡನನ್ನ ಕಳ್ಕೊಂಡಿದ್ರು. ಅದಾದ ನಂತರ ಏನೆಲ್ಲ ಬೆಳವಣಿಗೆ ಆಯಿತು ಅನ್ನೋದನ್ನ ನೀವು ಗಮನಿಸ್ತಾನೆ ಇದ್ದೀರಿ. ಹೀಗಿರುವಂತಹ ಸಂದರ್ಭದಲ್ಲಿ ಅದೇ ಪಾಕಿಸ್ತಾನದ ಜೊತೆಗೆ ಭಾರತದ ಕ್ರಿಕೆಟ್ ಪಂದ್ಯ ಅಂದಾಗ ಅದೆಂತಹ ಸಂಕಟ ಆಗ್ಬೇಡ, ಅದೆಂತಹ ನೋವಾಗ್ಬೇಡ. ಇದೀಗ ಐಶಾನಿ ಅವರಿಗೂ ಕೂಡ ಆಗ್ತಿರೋದು ಅದೇ. ಬಂಧುಗಳೇ, ನಿಮ್ಮಲ್ಲಿ ಒಂದಷ್ಟು ಜನ ಹೇಳಬಹುದು, ಆ ಯುದ್ಧ ಬೇರೆ ರೀ, ಆ ಟೆರರಿಸಂ ಬೇರೆ ರೀ, ಕ್ರಿಕೆಟ್ ಬೇರೆ ರೀ ಎನ್ನುವ ರೀತಿಯಲ್ಲಿ. ನಮ್ಮ ದೇಶದಲ್ಲಿ ಕ್ರಿಕೆಟ್ ಬೇರೆ ಅಲ್ಲವೇ ಅಲ್ಲ. ಕ್ರಿಕೆಟ್ ಅನ್ನೋದು ನಮ್ಮ ದೇಶದಲ್ಲಿ ಹೇಗಾಗಬಿಟ್ಟಿದೆ ಅನ್ನೋದು ನಿಮ್ಮೆಲ್ಲರಿಗೂ ಕೂಡ ಗೊತ್ತಿರುವಂತಹ ವಿಚಾರ. ಅದೆಷ್ಟೋ ಜನರಿಗಂತೂ ಕ್ರಿಕೆಟ್ ಅಂದ್ರೆ ಅವ್ರು ವಿಪರೀತ ಅಂದ್ರೆ ವಿಪರೀತ ರೀತಿಯಲ್ಲಿ ನೋಡ್ತಾರೆ. ಹೀಗೆ ನಮ್ಮ ಜೀವನದ ಒಂದು ಭಾಗ ಕ್ರಿಕೆಟ್ ಆಗಿರುವಂತಹ ಸಂದರ್ಭದಲ್ಲಿ ಕ್ರಿಕೆಟ್ ಬೇರೆ, ದೇಶಪ್ರೇಮ ಬೇರೆ, ಅಥವಾ ಆ ವಾರ್ ಬೇರೆ ಅಂತ ನಾವು ವಿಂಗಡಿಸೋಕೆ ಸಾಧ್ಯವೇ ಇಲ್ಲ. ಆ ಕಾರಣಕ್ಕಾಗಿಯೇ ಇವತ್ತಿನ ಭಾರತ ಮತ್ತು ಪಾಕಿಸ್ತಾನದ ಪಂದ್ಯಕ್ಕೆ ತೀವ್ರ ಆಕ್ರೋಶ ವ್ಯಕ್ತವಾಗ್ತಾ ಇದೆ. ಕೇಂದ್ರ ಸರ್ಕಾರದ ಸೋಗಲಾಡಿತನವನ್ನ ಜನ ಇದೀಗ ಪ್ರಶ್ನೆಯನ್ನ ಮಾಡ್ತಾ ಇದ್ದಾರೆ. ಹಾಗಾದ್ರೆ ಏನೆಲ್ಲ ಬೆಳವಣಿಗೆ ಆಗ್ತಿದೆ ಅನ್ನೋದನ್ನ ಗಮನಿಸ್ತಾ ಹೋಗೋಣ. ಬಂಧುಗಳೇ, ನಿಮ್ಮೆಲ್ಲರಿಗೂ ಕೂಡ ಗೊತ್ತಿದೆ, ಹಿಂದೆ ಏಷ್ಯಾ ಕಪ್ ಆಯೋಜನೆ ಮಾಡಬೇಕು ಅಂತ ಸಂದರ್ಭದಲ್ಲೇ ಸಾಕಷ್ಟು ವಿರೋಧ ವ್ಯಕ್ತವಾಗಿತ್ತು. ಏಷ್ಯಾ ಕಪ್ ಅನ್ನೇ ಭಾರತ ಬಾಯ್ಕಾಟ್ ಮಾಡಬೇಕು, ಅಥವಾ ಏಷ್ಯಾ ಕಪ್ನಲ್ಲಿ ಪಾಕಿಸ್ತಾನ ಬಂದ್ರೆ ಭಾರತ ಆಡಬಾರ್ದು, ಅಥವಾ ಭಾರತ ಮತ್ತು ಪಾಕಿಸ್ತಾನದ ಮುಖಾಮುಖಿ ಪಂದ್ಯಗಳು ಯಾವುದೇ ಕಾರಣಕ್ಕೂ ಇರಬಾರ್ದು ಎನ್ನುವ ರೀತಿಯಲ್ಲಿ ಅದು ಒಂದಷ್ಟು ದಿನಗಳ ಕಾಲ ಬೆಳವಣಿಗೆ ಆಯಿತು. ಅದಾದ ಬಳಿಕ ಕೇಂದ್ರ ಸರ್ಕಾರವೇ ಭಾರತ ಮತ್ತು ಪಾಕಿಸ್ತಾನದ ಪಂದ್ಯಕ್ಕೆ ಅವಕಾಶವನ್ನ ಮಾಡಿಕೊಡುತ್ತೆ ಅಥವಾ ಪರ್ಮಿಷನ್ ಅನ್ನ ಕೊಡುತ್ತೆ. ನೀವೆಲ್ಲರೂ ಇಷ್ಟಪಟ್ಟಂತ seven sands tourism company Kashi ಅಯೋಧ್ಯೆಗೆ ಮತ್ತೊಂದು ಟ್ರಿಪ್ ಅನ್ನ ಆಯೋಜನೆ ಮಾಡಿದೆ. ಕೇವಲ ಮೂವತ್ತೊಂಬತ್ತು ಸಾವಿರದ ಐನೂರು ರೂಪಾಯಿಗೆ ಕಾಶಿ, ಅಯೋಧ್ಯೆ, ತ್ರಿವೇಣಿ ಸಂಗಮ, ಗಯಾ, ಬೋಧ್ ಗಯಾ ಐದು ದಿನಗಳ ಕಾಲ ಓಡಾಡಬಹುದು. ಈ ವಿಶೇಷವಾದಂಥ ಪ್ಯಾಕೇಜ್ನಲ್ಲಿ ಫ್ಲೈಟ್ ಟಿಕೆಟ್ಸ್, ತ್ರೀ ಸ್ಟಾರ್ ಹೋಟೆಲ್ನಲ್ಲಿ ಸ್ಟೇ, ಆಲ್ ಮೀಲ್ಸ್, ನೀಟಾಗಿ ದೇವರ ದರ್ಶನ, ಎ ಸಿ ಟ್ರಾನ್ಸ್ಪೋರ್ಟ್ ವ್ಯವಸ್ಥೆ, ಬೋಟಿಂಗ್ ಮತ್ತು auto charges, twenty four into seven tour manager assistance ಜೊತೆಗೆ special care for senior citizens ಇರುತ್ತೆ. ಹೊರಡುವ ದಿನ ಇದೇ ಅಕ್ಟೋಬರ್ ಇಪ್ಪತ್ತೈದು. ಕೆಲವೇ ಸೀಟುಗಳು ಲಭ್ಯ. ಆಸಕ್ತರು ಈ ಕೆಳಗಿನ ಕಾಂಟ್ಯಾಕ್ಟ್ ನಂಬರ್ಗೆ ಕಾಲ್ ಮಾಡಿ ಈಗಲೇ ನಿಮ್ಮ ಸೀಟನ್ನು ಬುಕ್ ಮಾಡಿ.
ಕೇಂದ್ರ ಸರ್ಕಾರ ಪರ್ಮಿಷನ್ ಕೊಡದೆ ಬಿ ಸಿ ಸಿ I ಆಗಲಿ ಅಥವಾ I C C ಆಗಲಿ ನಿರ್ಧಾರವನ್ನ ತೆಗೆದುಕೊಳ್ಳೋದಿಕ್ಕೆ ಸಾಧ್ಯ ಆಗೋದಿಲ್ಲ. ನಿಮ್ಮಲ್ಲಿ ಒಂದಷ್ಟು ಜನ ಬರೀ ಬಿ ಸಿ ಸಿ ಐನ ಗುರಿ ಹಾಕಿಸ್ಕೊಂಡು ಮಾತಾಡ್ತಾ ಇದ್ದೀರಿ. ಬಿ ಸಿ ಸಿ I ಮಾತ್ರ ಅಲ್ಲ, ಅದಕ್ಕೆ ಅವಕಾಶವನ್ನ ಮಾಡಿಕೊಡೋದು ಇದೇ ಕೇಂದ್ರ ಸರ್ಕಾರ. ಇದೇ ಕೇಂದ್ರ ಸರ್ಕಾರ ಯಾವಾಗ ಪಹಲ್ಗಾಮ್ ದಾಳಿ ಆದಂತಹ ಸಂದರ್ಭದಲ್ಲಿ ರಕ್ತ ಮತ್ತು ನೀರು ಒಟ್ಟಿಗೆ ಹರಿಯಲ್ಲ ಅಂತೇಳಿ ಹುಂಕರಿಸಿದ್ರು, ಅದೇ ನಾಯಕರು ಭಾರತ ಮತ್ತು ಪಾಕಿಸ್ತಾನದ ಕ್ರಿಕೆಟ್ ಪಂದ್ಯಕ್ಕೆ ಅವಕಾಶವನ್ನು ಮಾಡಿಕೊಡ್ತಾರೆ. ಬಂಧುಗಳೇ, ಇನ್ನೂ ಸಿಟ್ಟು ಯಾಕೆ ಗೊತ್ತಾ? ಭಾರತ ಮತ್ತು ಪಾಕಿಸ್ತಾನದ ಪಂದ್ಯ ಅಂದಾಗ ಅದೇ ಪಹಲ್ಗಾಮ್ ದಾಳಿ ಆದಂಥ ಸಂದರ್ಭದಲ್ಲಿ ಇಪ್ಪತ್ತ ಆರು ಮಂದಿ ಪ್ರಾಣವನ್ನ ಕಳ್ಕೊಂಡ್ರಲ್ಲ, ಪಾಕಿಸ್ತಾನದ ಸೇನಾ ಮುಖ್ಯಸ್ಥ ಭಾರತದ ಮಹಿಳೆಯೊಬ್ಬರಿಗೆ, ಅಂದ್ರೆ ಭಾರತ ಮಾತೆ ಎನ್ನುವ ರೀತಿಯಲ್ಲೂ ಕೂಡ ಕರಿಬಹುದು, ಸಿಂಧೂರ ಇಟ್ಟಿರುವಂತ ಭಾರತವನ್ನ ಅವಮಾನಿಸುವಂತ ಒಂದು ಪೋಸ್ಟರ್ ಅನ್ನ ಆಗ ಪಾಕಿಸ್ತಾನದೆಲ್ಲೆಡೆ ವೈರಲ್ ಮಾಡಲಾಗಿತ್ತು. ಆ ಪೋಸ್ಟರ್ನ ಯಾರು ಯಾರು ಶೇರ್ ಮಾಡಿದ್ರು ಗೊತ್ತಾ? ಈಗ ಕ್ರಿಕೆಟ್ ಆಡ್ತಿರುವಂತ ಇದೇ ಕ್ರಿಕೆಟ್ ಆಟಗಾರರು ಆ ಪೋಸ್ಟರ್ಗಳನ್ನ ಶೇರ್ ಮಾಡಿ ಖುಷಿಯನ್ನ ವ್ಯಕ್ತಪಡಿಸಿ ಬಿಟ್ಟಿದ್ರು, ಭಾರತವನ್ನ ಅವಮಾನಿಸುವಂತ ಕೆಲಸವನ್ನ ಮಾಡಿದ್ರು. ಈಗ ಅದೇ ಆಟಗಾರರ ಜೊತೆಗೆ ಕ್ರಿಕೆಟ್ ಪಂದ್ಯವನ್ನ ಆಡೋದಕ್ಕೆ ಕೇಂದ್ರ ಸರ್ಕಾರ ಅವಕಾಶವನ್ನ ಮಾಡಿಕೊಡ್ತಾ ಇದೆ. ಬಂಧುಗಳೇ, ಇದರ ಹಿಂದಿನ ಉದ್ದೇಶ ಅಂತೂ ಬಹಳ ಸ್ಪಷ್ಟ. ಭಾರತ ಮತ್ತು ಪಾಕಿಸ್ತಾನದ ಪಂದ್ಯ ಅಂದಾಗ ಒಂದು ರೀತಿಯಲ್ಲಿ ಚಿನ್ನದ ಮೊಟ್ಟೆ ಇಡುವಂತ ಕೋಳಿ ಇದ್ದ ಹಾಗೆ ಟಿವಿ ರೈಟ್ಸ್ ಇಂದ ಹಿಡಿದು ಟಿಕೆಟ್ ಸೇಲಿಂದ ಹಿಡಿದು ಎಲ್ಲದರಲ್ಲೂ ಕೂಡ ಕೋಟಿ ಕೋಟಿ ದುಡ್ಡು ಹರಿದು ಬರುತ್ತೆ. ಅದು ಭಾರತಕ್ಕೂ ಆದಾಯ, ಅಂದ್ರೆ ಬಿ ಸಿ ಸಿ ಐಗೂ ಕೂಡ ಆದಾಯ, ಆ ಕಡೆ ಪಾಕಿಸ್ತಾನಕ್ಕೂ ಕೂಡ ಅದು ಆದಾಯ. ಹೀಗಾಗಿ ಆ ಕೋಟಿ ಕೋಟಿ ಹಣವನ್ನ ಕಳ್ಕೊಳ್ಳುವಂತಹ ಮನಸ್ಥಿತಿ ಬಿ ಸಿ ಸಿ ಐಗೆ ಇದ್ದ ರೀತಿಯಲ್ಲಿ ಕಾಣಿಸ್ತಾ ಇಲ್ಲ. ಅಂದ್ರೆ ದೇಶ ಪ್ರೇಮ, ದೇಶವೇ ಮೊದಲು ಅನ್ನೋದಕ್ಕಿಂತಲೂ ಕೂಡ ನಮಗೆ ಹಣ ಬೇಕು ಅನ್ನುವಂಥ ಮನಸ್ಥಿತಿ ಬಿ ಸಿ ಸಿ ಐಗೆ ಇದ್ದ ಹಾಗಿದೆ. ಬಿ ಸಿ ಸಿ I ಸ್ವಾಯತ್ತ ಸಂಸ್ಥೆ ಅಂತ ಕರಿಬಹುದು, ಆದ್ರೆ ಕೇಂದ್ರ ಸರ್ಕಾರವನ್ನ ಧಿಕ್ಕರಿಸಿ ನಿರ್ಧಾರ ತೆಗೆದುಕೊಳ್ಳುವಷ್ಟರ ಮಟ್ಟಿಗೆ ಬಿ ಸಿ ಸಿ I ಇಲ್ಲ. ನಿಮ್ಮೆಲ್ಲರಿಗೂ ಕೂಡ ಗೊತ್ತಿದೆ ಬಿ ಸಿ ಸಿ I ಈಗ ಒಂದು ಹಂತಕ್ಕೆ ಯಾರ ಕಂಟ್ರೋಲ್ನಲ್ಲಿ ಇದೆ ಎನ್ನುವ ರೀತಿಯಲ್ಲಿ. ಜೊತೆಗೆ I C C chairman ಕೂಡ ಬೇರೆ ಯಾರು ಕೂಡ ಅಲ್ಲ, ಇದೇ ಗೃಹ ಸಚಿವರಾಗಿರುವಂತ ಅಮಿತ್ ಶಾ ಪುತ್ರ ಆಗಿರುವಂತ Jay Shah I C C chairman. ಈಗ ಇಂಥದ್ದೊಂದು ನಿರ್ಧಾರವನ್ನು ತೆಗೆದುಕೊಂಡಿದ್ದಾರೆ ಭಾರತ ಮತ್ತು ಪಾಕಿಸ್ತಾನ ಪಂದ್ಯಕ್ಕೆ ಸಂಬಂಧಪಟ್ಟ ಹಾಗೆ. ಆ ಕಾರಣಕ್ಕಾಗಿ ಇದೀಗ ವಿಪಕ್ಷಗಳು ಕೂಡ ಆಕ್ರೋಶವನ್ನು ಹೊರಹಾಕ್ತಿದ್ದಾರೆ. ಪಾಕಿಸ್ತಾನ ಈಗ ಈ ಕ್ರಿಕೆಟ್ ಮ್ಯಾಚ್ ಇಂದ ಒಂದಷ್ಟು ಆದಾಯವನ್ನ ಗಳಿಸುತ್ತಲ್ಲ, ಕೊನೆಗೆ ಏನ್ ಮಾಡುತ್ತೆ? ಆ ಆದಾಯವನ್ನ ಬಳಸಿಕೊಳ್ಳೋದು ಕೂಡ ಒನ್ಸ್ ಅಗೇನ್ ಟೆರರಿಸಂಗೆ, ಭಾರತದ ವಿರುದ್ಧ ಈ ಟೆರರಿಸ್ಟ್ಗಳನ್ನ ಚೂ ಬಿಡೋದಕ್ಕೆ ಪಾಕಿಸ್ತಾನ ಆ ಆದಾಯವನ್ನ ಬಳಸಿಕೊಳ್ಳುತ್ತೆ ಹೊರತಾಗಿ ಇನ್ಯಾವುದೋ ಒಳ್ಳೆ ಕೆಲಸಗಳಿಗೆ ಅಲ್ಲಿ ಬಳಕೆ ಆಗುತ್ತೆ ಅನ್ನೋದು ಬಹಳ ಬಹಳ ಅನುಮಾನ. ಹೀಗಾಗಿಯೇ ಪಂದ್ಯ ರದ್ದತಿಗೆ ಸಂಬಂಧಪಟ್ಟ ಹಾಗೆ ಒತ್ತಾಯ ಕೇಳಿ ಬರ್ತಾ ಇದೆ. ನೋಡಿ, ಇಲ್ಲಿ ಯಾವ ರೀತಿಯಾಗಿದೆ ಅಂದ್ರೆ, ಭಾರತ ಈ ಮೆನ್ಸ್ ಹಾಕಿ ಏಷ್ಯಾ ಕಪ್ ಅನ್ನ ಹೋಸ್ಟ್ ಮಾಡ್ತಾ ಇದೆ, ಪಾಕಿಸ್ತಾನ ಇದನ್ನ ಬಾಯ್ಕಾಟ್ ಮಾಡ್ತಾ ಇದೆ. ಇಲ್ಲ, ನಾವು ಭಾರತಕ್ಕೆ ಹೋಗಲ್ಲ ಆ ಪಂದ್ಯವನ್ನು ಆಡೋದಿಕ್ಕೆ ಅಂತ ಹೇಳಿ. ಆದ್ರೆ ನಮ್ಮ ಭಾರತದ ನಿಲುವು ಹೇಗಿದೆ ಅಥವಾ ಕೇಂದ್ರ ಸರ್ಕಾರ ಅಥವಾ ಬಿ ಸಿ ಸಿ ಐನ ನಿಲುವು ಹೇಗಿದೆ ಅಂದ್ರೆ, ಇಲ್ಲ ನಾವು ಪಾಕಿಸ್ತಾನ ಜೊತೆಗೆ ಆರಾಮಾಗಿ ಕ್ರಿಕೆಟ್ ಆಡ್ತೀವಿ ಎನ್ನುವ ರೀತಿಯಲ್ಲಿ ಇದೆ. ಅದರ ಆಚೆಗೂ ಕೂಡ ಒಂದಷ್ಟು ಬೆಳವಣಿಗೆ ಆಗಿದೆ. ಇದೇ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಕಾರ್ಯಕ್ರಮವೊಂದರಲ್ಲಿ ಕೇಂದ್ರದಲ್ಲಿ ಪ್ರಮುಖವಾಗಿ ಗುರುತಿಸಿಕೊಂಡಿರುವಂಥ ಸಂಸದರಾಗಿರುವಂಥ ಬಿಜೆಪಿ ಸಂಸದರಾಗಿರುವಂಥ ರಾಕೇಶ್ ಸಿನ್ಹಾ ಅವರಿಗೆ ಓರ್ವ ಯುವತಿ ಪ್ರಶ್ನೆಯನ್ನು ಮಾಡ್ತಾರೆ.
ಸರ್, ರಕ್ತ ಮತ್ತು ನೀರಿನ ಬಗ್ಗೆ ಹೇಳಿದ್ರಿ, ಒಟ್ಟೊಟ್ಟಿಗೆ ಹರಿಯೋದಿಲ್ಲ ಎನ್ನುವ ರೀತಿಯಲ್ಲಿ ಕ್ರಿಕೆಟ್ ಆಡ್ತಿದ್ರಲ್ಲ, ಇದ್ರ ಬಗ್ಗೆ ಏನು ಹೇಳ್ತೀರಿ ಅಂತ. ಅದಕ್ಕೆ ರಾಕೇಶ್ ಸಿನ್ಹಾ ಹೇಳ್ತಾರೆ, ನಾವು ಹೇಳಿದ್ದು ರಕ್ತ ಮತ್ತು ನೀರಿನ ಬಗ್ಗೆ, ಕ್ರಿಕೆಟ್ ಬಗ್ಗೆ ಹೇಳಿಲ್ಲ ಅಂತ ನಗ್ ನಗ್ತಾ ಹೇಳೋಕೆ ಶುರು ಮಾಡ್ಕೊಳ್ತಾರೆ. ನೋಡಿ ಎಂತಹ ಸೋಗಲಾಡಿತನ, ತಮಗೆ ಹೇಗೆ ಬೇಕು ಹಾಗೆ ಪ್ಲೇಟನ್ನು ಚೇಂಜ್ ಮಾಡಿಬಿಡ್ತಾರೆ ಅಂತ ಹೇಳಿ. ಒಂದು ಕಡೆಯಿಂದ ದೇಶ ಪ್ರೇಮ ನಮ್ದು ಹಂಗೆ ಹಿಂಗೆ ಎನ್ನುವಂಥ ಭಾಷಣ, ಮತ್ತೊಂದು ಕಡೆಯಿಂದ ಈ ರೀತಿಯಾದಂಥ ಹೇಳಿಕೆ. ಇದೇ ಪ್ರಶ್ನೆಯನ್ನ ಕೇಂದ್ರ ಸಚಿವರಾಗಿರುವಂಥ ಅನುರಾಗ್ ಠಾಕೂರ್ ಮುಂದೆಯೂ ಕೂಡ ಇಡಲಾಯಿತು. ಹಿಂದೆ ಬಿ ಸಿ ಸಿ ಐನಲ್ಲಿ ಮುಖ್ಯಸ್ಥರಾಗಿ ಕೂಡ ಕೆಲಸವನ್ನು ಮಾಡಿದ್ದು ಅನುರಾಗ್ ಠಾಕೂರ್ ಅವ್ರ ಮುಂದೆ ಪ್ರಶ್ನೆಯನ್ನು ಇಡಲಾಯಿತು. ಸರ್, ಏನು ಪಂದ್ಯ ನಡೀತಿದೆಯಲ್ಲ ಅಂತ ಹೇಳಿ ಅವ್ರು ಕೊಟ್ಟ ಉತ್ತರ ಅಂದ್ರೆ, ಇದು I C C tourney, ನಾವು B C C I tourney ಆಗಿದ್ರೆ ನಿರ್ಧಾರ ತೆಗೆದುಕೊಳ್ಬಹುದಿತ್ತು. ಈ I C C tourney ಇದೆಯಲ್ಲ, ನಾವು ಇದನ್ನು ಬಹಿಷ್ಕರಿಸೋದಿಕ್ಕೆ ಸಾಧ್ಯ ಆಗೋದಿಲ್ಲ, ನಾವು ಆಡ್ಲೇಬೇಕಾದಂಥ ಅನಿವಾರ್ಯತೆ ಇದೆ. ಹಾಗೇನಾದ್ರೂ ಬಹಿಷ್ಕರಿಸಿದ್ವಿ ಅಂದ್ರೆ ಟೂರ್ನಿಯಿಂದ ನಾವು ಹೊರಗಡೆ ಬರಬೇಕಾಗತ್ತೆ, ಇಲ್ಲ ಅಂದ್ರೆ ನಾವು ಪಾಯಿಂಟ್ಸ್ ಅನ್ನ ಕಳ್ಕೊಳ್ಬೇಕಾಗತ್ತೆ ಅಂತ ಹೇಳಿ. ಅಂದ್ರೆ ದೇಶ ಪ್ರೇಮ, ಇಪ್ಪತ್ತ ಆರು ಜನರ ಪ್ರಾಣಕ್ಕಿಂತ ಇವರಿಗೆ ಟೂರ್ನಿ ಮುಖ್ಯ, ಟೂರ್ನಿಯಿಂದ ಹೊರಗಡೆ ಬರಬೇಕಾಗತ್ತಂತೆ, ಅನಿವಾರ್ಯ ಅಂತೆ. ಆ ಕಾರಣಕ್ಕಾಗಿ ಇವರು ಇದೀಗ ಕ್ರಿಕೆಟ್ ಅನ್ನ ಆಡಿಸ್ತಾ ಇದ್ದಾರಂತೆ. ನೋಡಿ, ಒಬ್ರು ಕೇಂದ್ರ ಸಚಿವರು ಕೊಟ್ಟಂತ ಹೇಳಿಕೆ ಇದು. ಎಂತೆಂತಹ ಸೋಗಲಾಡಿತನದ ನಾಯಕರು ನಮ್ಮ ನಿಮ್ಮ ನಡುವೆ ಇದ್ದಾರೆ ಅನ್ನೋದನ್ನ ಅರ್ಥ ಮಾಡ್ಕೊಳ್ಳಿ. ಒಂದು ವೇಳೆ ಇದು ಸಾಮಾನ್ಯವಾದಂಥ ವಿಚಾರ ಅಲ್ವೇ ಅಲ್ಲ. ನಿಮ್ಮಲ್ಲಿ ತುಂಬಾ ಜನರಿಗೆ ಅನ್ಸ್ಬೋದು, ಏ ಕ್ರಿಕೆಟ್ ಬೇರೆ, ಯುದ್ಧ ಬೇರೆ, ಟೆರರಿಸಂ ಬೇರೆ, ಅದನ್ನು ಇದಕ್ಕೆ ನೀವು ಯಾಕೆ ಕಂಪೇರ್ ಮಾಡ್ತೀರಿ, ಕ್ರಿಕೆಟ್ ಪಾಡಿಗೆ ಪಾಡಿಗೆ ಕ್ರಿಕೆಟ್ ಆಗಲಿ ಎನ್ನುವಂಥ ರೀತಿಯಲ್ಲಿ. ಯಾವುದೇ ಕಾರಣಕ್ಕೂ ಅದನ್ನು ಸಹಿಸಿಕೊಳ್ಳೋದಕ್ಕೆ ಸಾಧ್ಯವೇ ಇಲ್ಲ. ಇತ್ತೀಚೆಗೊಂದು ಲೆಜೆಂಡ್ಸ್ ಟೂರ್ನಿಮೆಂಟ್ ನಡೀತು, ನಿಮ್ಮೆಲ್ಲರೂ ಕೂಡ ಗೊತ್ತಿರಬಹುದು. ಯುವರಾಜ್ ಸಿಂಗ್ ಕ್ಯಾಪ್ಟನ್ ಆಗಿದ್ರು ಇಂಡಿಯಾ ಟೀಮಿಗೆ. ಆಗ ಭಾರತ ಮತ್ತು ಪಾಕಿಸ್ತಾನ ಪಂದ್ಯ ಮುಖಾಮುಖಿಯಾದಾಗ ಭಾರತದನ್ನು ರಿಜೆಕ್ಟ್ ಮಾಡಿಬಿಡ್ತು, ಬಹಿಷ್ಕರಿಸ್ಬಿಡ್ತು, ಇಲ್ಲ ನಾವು ಆಡಲ್ಲ ಅಂತ ಹೇಳಿ. ಪಾಯಿಂಟ್ಸ್ ಆರು ಕಳ್ಕೊಳ್ಳಿ, ನಮಗೆ ಈ ಟೂರ್ನಮೆಂಟ್ ಆದರೂ ಹೋಗಲಿ, ನಾವು ಆಡಲ್ಲ ಎನ್ನುವಂಥ ನಿರ್ಧಾರವನ್ನು ತೆಗೆದುಕೊಂಡ್ರು. ಆದರೆ ಇಲ್ಲಿ ಹಾಗಾಗ್ತಾ ಇಲ್ಲ. ಯಾಕೆ? ನಾನಾಗಲೇ ಹೇಳಿದ್ನಲ್ಲ, ಇದು ಚಿನ್ನದ ಮೊಟ್ಟೆ ಇಡುವಂತಹ ಕೋಳಿ, ಬೇಕಾದಷ್ಟು ದುಡ್ಡು ಬರುತ್ತೆ, ಆದಾಯ ಹರಿದು ಬರುತ್ತೆ, ಇದನ್ನ ಬಿಟ್ಕೊಳ್ಳೋಕೆ ರೆಡಿ ಇಲ್ಲ. ಹೀಗಾಗಿ ಹೇಳ್ತಿದ್ದಾರೆ, ದ್ವಿಪಕ್ಷೀಯ ಪಂದ್ಯಗಳನ್ನ ನಾವು ಆಡಲ್ಲ, ಆದರೆ ಬೇರೆ ಟೂರ್ನಿಗಳಲ್ಲಿ ಹೊರದೇಶದಲ್ಲಿ ಭಾರತ ಮತ್ತು ಪಾಕಿಸ್ತಾನ ಮುಖಾಮುಖಿ ಆಗತ್ತೆ ಅಂದ್ರೆ ಆಗ್ಲಿ ಬಿಡಿ ಎನ್ನುವಂಥ ಮಾತಿಗೆ ಬಂದ್ಬಿಟ್ಟಿದ್ದಾರೆ. ಇವರ ದೇಶ ಪ್ರೇಮ ಸ್ವಲ್ಪ ದಿನಕ್ಕೆ ಮುಗ್ದು ಹೋಗ್ಬಿಟ್ಟಿದೆ. ನಿಮ್ಗೆ ಏನು ಅನಿಸ್ತದೆ ಕಮೆಂಟ್ ಬಾಕ್ಸಲ್ಲಿ ಮೆನ್ಷನ್ ಮಾಡಿ. ಧನ್ಯವಾದ ವಿಡಿಯೋ ನೋಡಿದ್ದಕ್ಕಾಗಿ.